ಬಿಜೆಪಿ ಕೇಂದ್ರ ಬಿಜೆಪಿ ಸರ್ಕಾರ ಏನ್ ಲೋಕಸಭೆಯಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆ ತಿದ್ದುಪಡಿ ಮಾಡೋದಕ್ಕೆ ಹೊರಟಿದೆ, ಅದರ ವಿರುದ್ಧವಾಗಿ ನಮ್ಮ Social Democratic Party of India ವತಿಯಿಂದ ದೇಶಾದ್ಯಂತ ಇದೇ ರೀತಿ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಮಾನ್ಯರೇ, ಈ ಒಂದು ಕೇಂದ್ರ ಬಿಜೆಪಿ ಸರ್ಕಾರ ಯಾಕಂದ್ರೆ 2014ರಿಂದ ತಾವು ಗಮನಿಸ್ತಾ ಇದ್ದೀರಾ, ಒಂದು ಜನಗಳಿಗೆ ಸುಳ್ಳು ಆಶ್ವಾಸನೆಯನ್ನು ಕೊಟ್ಟು ನಿಮಗೆ ತಲಾ ಒಬ್ಬರಿಗೆ 15 ಲಕ್ಷ ರೂಪಾಯಿ ಹಾಕ್ತೀವಿ, 2 ಕೋಟಿ ಉದ್ಯೋಗ ವರ್ಷದಲ್ಲಿ ನಾವು ಕೊಡ್ತೀವಿ ಅಂತ ಇಂಥ ಒಂದು ಸುಳ್ಳು ಆಶ್ವಾಸನೆಯನ್ನು ಜನಗಳಿಗೆ ಭರವಸೆಯನ್ನು ಕೊಟ್ಟು ನಾಚಿಕೆಗೇಡು ಸರ್ಕಾರ ಈ ಬಿಜೆಪಿ ಸರ್ಕಾರ. ಇವತ್ತು ಇದೇ ರೀತಿ ಹಿಂದೆನೂ ಕೂಡ ನಮ್ಮ ಮೇಲೆ ಸತತವಾಗಿ, ಅದು ಕೂಡ ವಿಶೇಷವಾಗಿ ಮುಸಲ್ಮಾನರ ಮೇಲೆ ತ್ರಿವೇಣಿ ತಲಾಕ್ ತಗೊಂಬಂದು ಹಲವಾರು ನಮ್ಮ ವಿರುದ್ಧವಾಗಿ ತಪ್ಪು ಕಾಯ್ದೆಗಳು ತಗೊಂಬಂದು ನಮ್ಮ ವಿರುದ್ಧವಾಗಿ ನಮಗೆ ಮಟ್ಟ ಹಾಕಲು ಹೊರಟಿರುವಂತಹ ಬಿಜೆಪಿ ಸರ್ಕಾರಕ್ಕೆ ನಾವು ಈ ವೇದಿಕೆ ಮುಖಾಂತರ ಮತ್ತೆ ಇಲ್ಲಿರತಕ್ಕಂಥ ಮಾಧ್ಯಮದ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ, ಈ ನಾಚಿಕೆಟ್ಟ ಮೋದಿ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಮೋದಿ ಅವರೇ, ಇಷ್ಟ ಇಲ್ಲ ಅಂದ್ರೆ ನಾವು ಕನಿಷ್ಠ 20ರಿಂದ 25 ಕೋಟಿ ಮುಸಲ್ಮಾನರು ಕೂಡ ಇದ್ದೀವಿ. ಅಂದಿನ ದಿನಗಳಲ್ಲಿ ನಾವು ಕೂಡ ನಮ್ಮ ಪ್ರಾಣವನ್ನು ತ್ಯಾಗ ಮಾಡಿ ಇಲ್ಲಿಂದ ಬ್ರಿಟಿಷರಿಗೆ ನಾವು ಓಡಿಸಿದ್ದೀವಿ. ಅವಾಗ್ಲೂ ಕೂಡ ನಾವು ಹೆದರಲಿಲ್ಲ. ಮೋದಿ ಅವರೇ, ಆದ್ರೆ ಸ್ವಲ್ಪ ನೀವು ನಮಗ್ ತೊಂದರೆ ಕೊಡ್ಬೋದು, ಆದ್ರೆ ನಾವು ಪ್ರಾಣ ಕೊಟ್ಟೆ ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರವಾಗಿ ನಾವು ಮುಂದಿನ ದಿನಗಳಲ್ಲಿ ಯಾವ ರೀತಿ ಬ್ರಿಟಿಷರಿಗೆ ನಾವು ಇಲ್ಲಿಂದ ಓಡಿಸ್ತೋ, ಇದೇ ರೀತಿ ನಿಮಗೂ ಕೂಡ ಕೋಮುವಾದಿಗಳಿಗೂ ನಾವು ಮಟ್ಟ ಹಾಕ್ತೀವಿ. ಇದೇ ರೀತಿ ನಾವು, ಯಾಕಂದ್ರೆ ವಕ್ಫ್ ಆಸ್ತಿ ಇದು ಯಾವುದೇ ಸರ್ಕಾರದಿಂದ ಕೊಟ್ಟಂತ ಆಸ್ತಿ ಅಲ್ಲ. ಇದು ಸರ್ಕಾರದಿಂದ ನಮ್ಗೇನು ಕೊಡುಗೆ ಕೊಟ್ಟಿಲ್ಲ. ನಮ್ಮ ಪೂರ್ವಕರು, ನಮ್ಮ ಹಿರಿಯರು, ನಮ್ಮ ಮಕ್ಕಳ ಮುಂದಿನ ದಿನಗಳಲ್ಲಿ ಬರತಕ್ಕಂತ ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರವಾಗಿ, ಅವರ ವಿದ್ಯಾಭ್ಯಾಸಕ್ಕೋಸ್ಕರವಾಗಿ ಅವರು ದಾನ ಕೊಟ್ಟಿರುವಂತದ್ದು, ತ್ಯಾಗ ಮಾಡಿರುವಂತ ಜಾಗಕ್ಕೆ ನೀವಿವತ್ತು ಬಂದಿದೆ. ಅದು ಕೂಡ ಅದ್ರ ವಿರುದ್ಧವಾಗಿ ನೀವು ಇಂಥ ಒಂದು ಕರಾಳ ಕಾನೂನು ತಗೊಂಬಂದು ಮಸೂದೆ ತಿದ್ದುಪಡಿ ಮಾಡಕ್ ಕೊಟ್ಟಿದ್ದೀರಾ. ನಿಮಗೆ ಇನ್ನ ಬೇರೆ ಏನು? ಯಾಕಂದ್ರೆ ಜನಗಳ ಮುಂದೆ ಹೋಗೋದಕ್ಕೆ ನಿಮಗೆ ಯಾವುದೇ ಮತ ಇಲ್ಲ. ಮುಂಚೆನೆ ನೀವು ಸುಳ್ಳಿಗೆ, ಯಾಕಂದ್ರೆ ಸುಳ್ಳು ಸರ್ಕಾರ ಅನ್ನೋದು ಜನಗಳಿಗೆ ಗೊತ್ತು. 15 ಲಕ್ಷ ಕೊಳ್ಳಿಲ್ಲ, 2 ಕೋಟಿ ಉದ್ಯೋಗ ಉತ್ಪತ್ತಿ ಮಾಡ್ಕೊಳ್ಳಿಲ್ಲ. ಇವತ್ತು ಜನಗಳ ಹತ್ರ ಏನ್ ಮಖ ತಗೊಂಡು ಹೋಗ್ಬೇಕು? ಬರೇ ಮುಸಲ್ಮಾನರಿಗೆ ಟಾರ್ಗೆಟ್ ಮಾಡಿ ಹಿಂದೂ ಮುಸ್ಲಿಂ ಮಸೀದಿ ಮಂದಿರ ಇದ್ ಬಿಟ್ರೆ ಇನ್ನೇನು ಇಲ್ಲ ಇವ್ರ ಹತ್ರ. ಬಂಡವಾಳ ಇಷ್ಟೇ ಇರೋದು. ಆದ್ರಿಂದ ನಮ್ಮ Social Democratic Party of India ವತಿಯಿಂದ ನಾವು ಇದೇ ರೀತಿ ಪ್ರತಿಭಟನೆ, ಈ ದಿನ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಬ್ರಿಟಿಷರಿಗೆ ಓಡಿಸ್ಬೇಕಾದ್ರೆ ಯಾವ ರೀತಿ ನಾವು ಗಲ್ಲಿಗೇರುದು, ಯಾವ ರೀತಿ ನಮ್ಮ ಎದೆಯನ್ನು ಕೊಟ್ಟು ಗುಂಡಿಗೆ ನಿಂತ್ಕೊಂಡು, ಇದೇ ರೀತಿ ನಾವು ಮುಂದಿನ ದಿನಗಳಲ್ಲೂ ನಾವು ನಮ್ಮ ಎದೆ ಕೊಟ್ಟು ನಿಂತ್ಕೊಳ್ತೀವಿ. ಮತ್ತೆ ಯಾವುದೇ ಕಾರಣದಿಂದ ಇಂಥ ಕಾನೂನಿಗೆ ನಾವು ಜಾರಿ ಮಾಡೋದಕ್ಕೆ ಕೊಡಲ್ಲ. ಈ ನಮ್ಮ Social Democratic Party of India SDPI ವತಿಯಿಂದ ನಾವು ಈ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಆದ್ರಿಂದ ಅದರ ಅಂಗವಾಗಿ ನಾವು ಇವತ್ತು ತುಮಕೂರು ಟೌನ್ ಹಾಲ್ ಅಲ್ಲಿ ಕೂಡ ನಾವು ಈ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅಕಸ್ಮಾತ್ ಈ ಮಸೂದೆ ಮಂಡನೆ ಆದ್ರೆ ನಾವು ಸುಮ್ಮನೆ ಕೊಡಲ್ಲ, ನಾವು ಬೀದಿಗಿಳಿತೀವಿ. ಯಾವ ರೀತಿ CAA NRC ಅದರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ದೋ, ಅದೇ ರೀತಿ ಇದ್ರ ವಿರುದ್ಧವಾಗೂ ಕೂಡ ನಾವು ಹೋರಾಟ ಖಂಡಿತವಾಗೂ ಮಾಡೇ ಮಾಡ್ತೀವಿ. ಅದರಲ್ಲಿ ನಮ್ಮ ಒಂದಿನ ಹುಟ್ಟಿದ್ದೀವಿ ಸಾಯಕ್ಕೋಸ್ಕರವಾಗಿ, ಯಾರಿಗೂ ಪ್ರಪಂಚ ಶಾಶ್ವತ ಅಲ್ಲ. ನಾವು ಒಂದಿನ ಬೇಕಾದ್ರೆ ಸಾಯೋಕ್ಕೂ ರೆಡಿ, ಆದ್ರೆ ಈ ಮಸೂದೆಯನ್ನು ಮಂಡನೆ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ನಮ್ಮ ಈ ಹೇಳ್ತಾ ನನಗೆ ಮಾತಿಗೆ ಅವಕಾಶಕ್ಕೆ ವಂದಿಸ್ತಾ ನನ್ನ.